ಹಾಯ್, ಹಲೋ, ನಮಸ್ಕಾರ. Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾನು ಇವತ್ತಿನ ದಿವಸ ವೆಂಕಟೇಶ್ ಅವರು ತಮ್ಮ ಸ್ನೇಹಿತರನ್ನ ಪರಿಚಯ ಮಾಡಿಸ್ಲಿಕ್ಕೆ ಕರ್ಕೊಂಬಂದಾರ. ಸರ ಇಲ್ಲಿ ಬರ್ರಿ. ನಮ್ಮ ಬ್ರದರ್, ನಮ್ಮ ಅಣ್ಣ ತಮ್ಮಂದಿರ ಕುರಿಗಳು ಬಹಳಷ್ಟು ಸಾಕ್ಯಾರ. ಮತ್ತ ಅವರು ಕುರಿಗಳನ್ನ ಸಾಕೋದೇ ಅವ್ರ ಕೆಲಸ. ಮತ್ತು ತಮ್ಮ ಮಕ್ಕಳನ್ನು ಕೂಡ ಶಾಲೆಗೆ ಏನು ಬಹಳಷ್ಟು ಕಲಿಸಿಲ್ಲ ಅವರು. ಅವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರ ಬರೀ ಕುರಿ ಮೇಯಿಸೋದ್ರಲ್ಲಿ ಅವ್ರ ಮಕ್ಕಳನ್ನ ತೊಡಗಿಸಿಕೊಂಡು ಕುರಿಯಲ್ಲಿ ಅವರು ಒಂದು ಜೀವನವನ್ನ, ಬದುಕನ್ನ ಕಂಡುಕೊಂಡಿದ್ದಾರೆ. ಅವರ ಬದುಕಿನ ಕುರಿತು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ, ಬದುಕಿನ ಕುರಿತು ಒಂದಷ್ಟು ಪುಟಗಳನ್ನ ಓದೋಣ. ಬನ್ನಿ ವೀಕ್ಷಕರೇ, ನಾವು ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಅವರ ಕುರಿಯ ಬದುಕಿನ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ಓಕೆ, ನಮಸ್ಕಾರ ಇವ್ರ. ನಮಸ್ಕಾರ ರೀ, ಆರಾಮದಿರಿ? ನಾವು Life Book Kannada YouTube ಚಾನಲ್ನವ್ರಿ ಇವ್ರ.
ಹಾಂ, ನಮಸ್ತೆ.
ಆರಾಮದಿರಿ?
ಆರಾಮ್ ರೀ.
ತಮ್ಮ ಹೆಸರು?
ಹನುಮಂತ ರೀ, ಮಡಿವಾಳ ರೀ.
ಮಡಿವಾಳರ.
ಹ್ಞೂ.
ಇವೆಲ್ಲ ಕುರಿ ನಿಮ್ಮ ಅನ್ರಿ?
ನಮ್ಮೂರೇ. ಹ್ಞೂ ರೀ.
ಒಟ್ಟ ಕುರಿ ಎಷ್ಟು ಅದ್ರಿ ನಿಮ್ಮ?
250 ಮನೆ ಅದಾವ ರೀ, ಒಂದು 100 ಸರಿಪಲ್ಲಿನೂ ಅದಾವ ರೀ.
100 ಸರಿಪಾಲಿನು.
ಮನೆ 250 ಅದಾವ ರೀ.
ಹ್ಮ್ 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 ಈ ಮಳೆಗಾಲದಾಗ ಮೇಯ್ಸಾಕತ್ತೀರಿ ಈಗೆಲ್ಲ.
350. ಹ್ಞೂ ರೀ, ಮಳೆಗಾಲದಾಗ.
ಈಗ ವೆಂಕಟೇಶ್ ಅಣ್ಣರು ನಮ್ಗ ನಿಮ್ಮ ಬಹಳಷ್ಟು ಕುರಿ ಅದಾವ್ರಿ ನಮ್ಮ ಅಣ್ಣರು, ಅವ್ರದ್ದು ಒಂದು ವಿಡಿಯೋ ಮಾಡ್ರಿ ಸರ ಅಂತಂದ್ರ ಅದಕ್ಕ ನಮಗ ಆಸೆ ಆತು.
ಹ್ಞೂ. ಹ್ಞೂ ಸರ್. ಹ್ಞೂ.
ಈ ನಿಮ್ಮ ಕುರಿ ಬದುಕು ಹೆಂಗಿರ್ತದ, ಕುರಿ ಸಾಗಾಣಿಕೆ ಹೆಂಗಿರ್ತದ, ನೀವು ಬೇರೆ ಬೇರೆ ಕಡೆಗೆ ಹೋಗಿ ಮೇಯಿಸ್ತೀರಿ ಅಂತ, ಅದ ಅಲ್ಲಿ ಮೇಯಿಸುವಾಗಂತ ಅನುಭವಗಳು ಹೆಂಗಿರ್ತಾವ, ಆ ಅನುಭವಗಳನ್ನ ನಾ ತಿಳ್ಕೊಬೇಕು ಅನ್ನೋ ಆಶೆಕ.
ಹ್ಞೂ ಸರ್.
ಮತ್ ನಮ್ಮ ವೀಕ್ಷಕರು ಕೂಡ ಈ ಕುರಿ ಬದುಕಿನ ಗೊತ್ತಿಲ್ಲ, ಕೆಲವರು ಏ ಕುರಿ ಕುರಿ ಮೇಯ್ಸೋದ್ ಅಂತಿರ್ತಾರ ಅಷ್ಟ.
ಹಾಂ. ಹ್ಞೂ ಸರ್.
ಆದ್ರ ಕುರಿ ಹೆಂಗ್ ಮೇಯಿಸ್ತಾರ ಅವರು, ಅವ್ರ ಕಷ್ಟಗಳು ಹೆಂಗಿರ್ತಾವು, ಜೀವನದ ಶೈಲಿ ಹೆಂಗಿರ್ತೈತಿ ಅನ್ನೋದ್ ತಿಳ್ಕೊಳಕ ನಾನು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ.
ಹ್ಞೂ.
ಓಕೆ ವೀಕ್ಷಕರೇ, ಈ ಒಂದು ಕುರಿಯ ಬದುಕಿನ ಕಾರ್ಯಕ್ರಮಕ್ಕೆ ತಮ್ಗೆಲ್ಲರಿಗೂ ಸ್ವಾಗತ. ಬನ್ನಿ ಅವರನ್ನ ಈಗ ತಮ್ಮ ಹೆಸರೇನಂದ್ರಲ್ಲಪ್ಪ?
ಹನುಮಂತ ಮಡಿವಾಳ.
ಹನುಮಂತಪ್ಪ ಮಡಿವಾಳರ ಅಣ್ಣರನ್ನ ಮಾತಾಡಿಸಿ ಅವರ ಒಂದು ಜೀವನದ ಕುರಿತು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ಅವರ ಒಂದು ಇರುವಂತಹ ತಂಗುವಿಕೆ ಅಂದ್ರ ಗೂಡ ಇದನ್ ಮಾಡ್ಕೊಂಡಿರ್ತಾರ, ಅವ್ರಿಗೆ ಏನಂತೀರಪ್ಪ ಅದಕ್ಕ?
ಹ್ಞೂ, ಜೋಪಡಿ ಜೋಪಡಿ.
ಜೋಪಡಿ ಮಾಡ್ಯಾರ. ಆ ಜೋಪಡಿ ಹೆಂಗ್ ಮಾಡ್ಯಾರ ಏನು ಅನ್ನೋದನ್ನ ತಿಳ್ಕೊಳ್ಳಂಬರ್ರಿ. ನೋಡ್ರಿ, ಇದು ಒಂದು ವಿಶೇಷ ಅಲ್ಲಿ ತೋರ್ಸ್ರಿ ಇವ್ರ. ಅದು ಒಂದು ವಿಶೇಷ ನಾಯಿ ಕೂಡ ಸಾಕ್ಯಾರ. ಅವ್ರಿಗೆ ಇವೆಲ್ಲ ಬೇಕಾಗ್ತಾವು.
ಹ್ಞೂ ಸರ್.
ಅದನ್ನೆಲ್ಲ ನಾವು ಒಂದಷ್ಟು ಮಾಹಿತಿಯನ್ನ ನೈಜವಾಗಿ ಅವ್ರ ಹತ್ರ ಮಾತಾಡ್ಕೋತ ಹೋಗೋಣ ಬನ್ನಿ. ಓಕೆ.
ಕುಷ್ಟಗಿ, ಇದು ಕೊಪ್ಪಳ ಜಿಲ್ಲೆ ರೀ ಸರ, ಕುಷ್ಟಗಿ ತಾಲೂಕು, ಕಂದಕೂರು ಪಾಪರ್ ರೀ.
ಕಂದಕೂರು ನಿಮ್ ಪ್ರಾಪರ್ ಕಂದಕೂರು.
ಪಾಪರ್. ಹ್ಞೂ ರೀ.
ಹಾ ಹಾ ಹಾ
ಹಂಗಾಗಿ ನಾವು ಕುರಿ ಎಲ್ಲ ಸಣ್ಣರಿಂದಲಿಂದ ಈಗ 10 ವರ್ಷ ಆತ್ರಿ ನಮ್ಮ ಕುರಿ ಮಾಡಿ.
ಹ್ಮ್ ಹ್ಮ್. ನೀವು ಎಷ್ಟು ವರ್ಷದಿಂದ ಕುರಿ ಕಾಯೋದು ಇದನ್ನ ಪ್ರಾರಂಭ ಮಾಡಿದ್ರಪ್ಪ?
ನಾವು ಕುರಿ ಈಗ ಒಂದು ಚುಣ್ಯಕ್ಲಿಂದ ಫಸ್ಟ್ ಆಡು ಕಾಯ್ತಿದ್ವಿ ರೀ.
ಹ್ಮ್.
ಆಡು ಕಾದ ಒಳ್ಳೆ ಕುರಿ ಕಾದ್ವಿ ರೀ.
ಹ್ಮ್. ಆಡ್ ಕಾದ ಕುರಿ ಕಾದ್ರಿ.
ಒಳ್ಳೆ ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಮತ್ತೆ ಆಡು ಕಾದಿಂದ ಒಳ್ಳೆ ಬೆಂಗ್ಳೂರಿಗೆ ಹೋದ್ರಿ.
ಹ್ಮ್.
ಬೆಂಗ್ಳೂರಿಗೆ ಹೋಗಿ ಒಳ್ಳೆ ಮತ್ತೆ ತಿರ್ಗಿ ಬೆಂಗ್ಳೂರಿಗೆ ಹೋಗ್ರಿ.
ಬೆಂಗಳೂರು ಹೋಗಿದ್ರೇನ? ಅಲ್ಲಿ ಏನ್ ಮಾಡಿದ್ರಿ?
ಅಲ್ಲಿ ಗೋಂಡಿ ಕೆಲಸ ಮಾಡ್ತೀವಿ. ಹ್ಞೂ ಹ್ಞೂ ರೀ.
ಅಲ್ಲಿ ದುಡಿಯಕಂತ ಹೋದ್ರಿ. ಹ್ಮ್.
ಗೋಂಡಿ ಕೆಲ್ಸಕ್ಕೆ ಹೋಗಿ ಕುರಿ ಅವಾಗ ನಮ್ಮ ಅಣ್ಣಾರ ಇವ್ರು ಮೇಯಿಸ್ತಿದ್ರಿ.
ಮತ್ ಇವು ಕುರಿ ಏನ್ ಮಾಡಿದ್ರಿ ಅವಾಗ? ನಿಮ್ ತಮ್ಮನವ್ರು ಮೇಯ್ತಿದ್ರು, ಮಕ್ಳು ಮೇಯ್ತಿದ್ರು, ಬಿಟ್ಟು ಹೋಗ್ಬಿಟ್ರಿ ಅವ್ರ ಮ್ಯಾಗ.
ಹ್ಞೂ, ನಮ್ಮ ಮಕ್ಳು ಬಿಟ್ಟು ಬಿಟ್ಟು ಹೋಗ್ರಿ.
ಹ್ಮ್ ಹ್ಮ್.
ನಾವು ಆಮೇಲೆ ಇದು ಕಡೆಯಲ್ಲ ರೀ ಸರ್, ಕಡಿಗಲ್.
ಇದು ಕಡೆಯಲ್ಲ ಅದಲ್ರಿ ಇದು? ಹ್ಮ್ ಹ್ಮ್. ಇದು ಎಂತ ನಾ ಇದು ವೆರೈಟಿ ಇದು ಎಲ್ಲಿಂದ ತಂದ್ರಿ?
ಇದು ಮೂಳಿ ನಾಯಿ ರೀ, ಇದು ಮುದಳ ಬಾಗಲಕೋಟೆ ತಾಲೆ ಕಡೆಯಲ್ಲ ರೀ.
ಮೂಳಿ ನಾಯಿ. ಹ್ಮ್ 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 ಹ್ಮ್. ಕಡೆಯಂಗಿಲ್ಲಲ್ಲ, ಹಿಡ್ಕರಿ, ನೀವೇ ಹಿಡ್ಕೊಂಬಿಟ್ಟು ಹಂಗಾರೆ ಯಾಕೆ ಬೇಕೈತಿ ಸುಮ್ಮನೆ ಇರ್ಲಿ.
ಹ್ಞೂ,
ಹಾ, ಬೆಂಗ್ಳೂರಿಗೆ ಹೋಗಿ ಮತ್ತೆ ಅಲ್ಲಿ ಎಷ್ಟು ವರ್ಷ ಇದ್ರಿ?
ಅಲ್ಲಿ ಒಂದು 10 ವರ್ಷ ಇದ್ರಿ.
10 ವರ್ಷ.
ಹ್ಞೂ ರೀ ಸರ್, 10 ವರ್ಷ ಗೋಂಡಿ ಕೆಲಸ ಮಾಡಿ ಮತ್ತೆ ಹೊಳ್ಳಿ ತಿರ್ಗಾ ಬಂದರೆ ಕಿನ್ನಾಳಗೆ ಒಂದು 10 ವರ್ಷ ಇದ್ರಿ.
ಹ್ಮ್ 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 ಹ್ಮ್.
ಹ್ಞೂ, ಅಲ್ಲಿ ಕೆಲ್ಸಕ್ಕೆ 10 ವರ್ಷ
ಬೆಂಗ್ಳೂರಿಗೆ ಒಟ್ಟ ಎಷ್ಟು ವರ್ಷ? ಅಲ್ಲಿ 10 ವರ್ಷ. ಯಾವ ಏರಿಯಾದಾಗ ಇದ್ರಿ ಅಲ್ಲಿ?
ಜಯನಗರ ರೀ ವರ್ಷ. ಹ್ಞೂ, ಗೋಂಡಿ ಕೆಲಸ.
ಜಯನಗರದಾಗ 10 ವರ್ಷ ಬರೀ ಗೌಂಡಿ ಕೆಲಸನೇ ಮಾಡಿದ್ರಿ. ಗೌಂಡಿ ಕೆಲಸ ಅಂದ್ರೆ ಗಾರಿ ಕೆಲಸ ಅಂತಾರ ಅಲ್ಲಿ, ಹೌದಿಲ್ಲ?
ಹ್ಞೂ ಹ್ಞೂ ರೀ, ಹ್ಞೂ ರೀ, ಗಾರೆ ಕೆಲಸ.
ನಮ್ ಕಡೆ ಗೌಂಡಿ ಕೆಲಸ ಅಂತಾರ ಇಲ್ಲಿ.
ಹಾಂ, ಅಲ್ಲಿ ಗಾರೆ ಕೆಲಸ ಅಂತಾರೆ ರೀ. ಇಲ್ಲಿ ಗೋಂಡಿ ಬಂದು ತಿರ್ಗಾ ಇಲ್ಲಿ ಹೊಲದಲ್ಲಿ ಕೆಲಸ ಮಾಡೋದ್ರಿ, ಕುರಿ ನೋಡೋದು.
ಅಷ್ಟು ವರ್ಷ ಮಾಡಿ ಬಂದ್ರಿ ಒಳ್ಳೆ. ಹ್ಮ್. ಒಕ್ಕಲ್ತನ ಮಾಡಕ್ ಶುರು ಮಾಡಿದ್ರಿ.
ಹ್ಞೂ
ಮತ್ ಕುರಿ ಇವು ಇಷ್ಟು ಹೆಂಗ್ ಮಾಡಿದ್ರಿ? ಮತ್ತೆ 200 ಕುರಿ ಅಂದ್ರಲ್ಲ, ಇವು ಇಷ್ಟು ಕುರಿನ ಹೆಂಗ್ ಸ್ಟಾರ್ಟ್ ಆತಿದ್ರ ಜರ್ನಿ ಹೇಳ್ರಿ ನಂಗೆ.
ಹ್ಞೂ. ಒಂದು 60 ಇದ್ದು ರೀ ಫಸ್ಟ್.
ಹ್ಮ್ ಹ್ಮ್
60ರಲ್ಲಿಂದ ಆಗ ಸಣ್ಣಾಗಿ ಮೆಸ್ಕೊಂತ ಮೆಸ್ಕೊಂತ್ರಿ ಎಲ್ಲ ಆಗ ದಿನ ದಿನಕ್ಕೆ ಆಗ ಹೆಚ್ಚಕ್ಕಂತ ವರ್ಷಕ್ಕೆ ಹಂಗೆ ಇದಾದ್ರಿ.
ಹ್ಮ್ ಹ್ಮ್.
ನಾವು ಊರಕ್ಕೆ ಹೋಗಲ್ಲ ಸರ, ಜಾಸ್ತಿ ಅಡವಿಯಲ್ಲೇ ಇರೋದ್ರಿ.
ಹ್ಮ್. ಹ್ಮ್. ಇಲ್ಲೇ ಇರ್ತೀರಿ, ಒಟ್ಟ ಊರಕ್ ಹೋಗಲ್ಲ.
ಹ್ಞೂ ರೀ, ಅಡವಿ ಊರಕ್ಕೆ ಹೋಗಲ್ರಿ.
ಮತ್ ಇಲ್ಲಿ ಹೆಂಗ್ ಇರಕ್ ಹೆಂಗ್ ವ್ಯವಸ್ಥೆ ಮಾಡ್ಕೊಂಡ್ರಿ?
ಈ ಜೋಪಡಿ ಮಾಡೀವ್ರಿ, ಇಲ್ಲಿ ಐತಿ ರೀ ಹೊಲ್ದಾಗ.
ಎಲ್ಲಿ ಮಾಡಿರಿ ಜೋಪಡಿ? ಇಲ್ಲೇ ಐತೆ, ದೂರ ಐತೆ?
ಹ್ಞೂ, ಇಲ್ಲೇ ಐತ್ರಿ ಸರ್.
ಹಾ, ನೋಡಿ ಬರಮ್ರ, ಹೋಗೋಣ ಆ ಕಡೆಗೆ, ಅಲ್ಲಿ ಮಾತಾಡೋಣ ಅಂತ.
ಹ್ಞೂ ರೀ, ಹ್ಞೂ ರೀ, ಆಯ್ತು ಹೇಳ್ರಿ, ಕಡೆಯಲ್ರಿ ಸರ್.
ಇದು ಮತ್ ನಾಯಿ ಕಡಿಯಂಗಿಲ್ಲ ಒಟ್ಟ. ನಡ್ರಿ ಆ ಕಡೆಗೆ ಹೋಗಿ ಬರಮ, ಬರ್ರಿ.
ಹ್ಞೂ ಬರ್ರಿ. ಏ ಆ ಕರ ಆಚೆ ಕಿಳ್ಕಾವನ್ ಹೊಡ್ಕೊಂಬಂದ್ಬಿಡು.
ಆಕಳ ಅದಾವನ್ರಿ ಅವ್ರ? ಅವು ಆಕಳ ಅದಾವನ ಅಲ್ಲಿ?
ಹಾಂ, ಹ್ಞೂ ರೀ.
ಏಸ್ ಅದ ಆಕಳ?
ಆಕಳ ಇವು 2 ಆಕಳ ಒಂದು ಕರ, 2 ಕರ ಅದಾವ್ರಿ ಅಲ್ಲಿ.
ಹ್ಮ್.
ಹ್ಞೂ, ಇಲ್ರಿ.
ಅವು ಭಾಳ ಇಲ್ಲ ಆಕಳ. ನೀವು ಕುರಿನ ಜಾಸ್ತಿ ಸಾಕಿರನ?
ಹ್ಞೂ, ಕುರಿ ಹ್ಞೂ ರೀ,
ಹಾ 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 ಹಾ. ಈಗ ಅವು ಹಿಂಗ ಕರಿತಾರಲ್ಲ, ಬಂದ್ಬಿಡ್ತಾವನ್ರಿ ಅವು?
ಬರ್ತಾವ್ರಿ.
ಹಾ ಹಾ ಹಾ.
ಬಂತು ನೋಡ್ರಿ ಸರ್, ಬಂತ್ರಿ ಆಕಳ.
ಬಂತಲ್ರಿ? ಹೌದು, ಓಡೆ ಬಂತಲ್ಲ ಅಲ್ಲಿ.
ಹ್ಞೂ
ಹ್ಮ್. ಓಡೆ ಬಂತ ನೋಡ್ರಿ ಈಗ.
ಹ್ಞೂ
ಹಿಂಗ್ ಕರ್ದು ಬಿಟ್ರೆ ಬಂದ್ಬಿಡ್ತಾವನ್ರಿ ಅವು.
ಹ್ಞೂ ಸರ್.
ಓ, ದಿನ ಹಿಂಗ್ ರೂಢಿ ಮಾಡಿರ್ತೀರ ನಾವಕ್ಕ?
ಹ್ಞೂ ರೀ, ಹ್ಞೂ ಸರ್.
ಹಾ, ಈಗ ಮತ್ ಕುರಿ ಪರಿ ಅವಕ್ಕ ಹೆಂಗ್ ಕರಿತೀರಪ್ಪ?
ಅಂದ್ರೆ ಬಂದ್ಬಿಡ್ತಾರೆ ಅವು.
ಬಂದ್ಬಿಡ್ತಾವಲ್ಲ?
ಹ್ಞೂ ರೀ.
ಹಾ ಹಾ ಹಾ. ಇವರೆಲ್ಲ ನಿಮ್ಮ ಮಕ್ಕಳು?
ಹ್ಞೂ, ನಮ್ಮ ಮಗ ರೀ ಆತು.
ಹಾ, ಸಾಲಿಗೆ ಹೋಗ್ತಾರ?
ಹ್ಞೂ, ಓಕೆ, 7ನೇ ಕ್ಲಾಸ್.
ಹಾ, ಇವರೆಲ್ಲ ಸಾಲಿಗೆ ಹೋಗ್. ಹಾ ಹಾ. ಏನಪ್ಪ ನಿನ್ನ ಹೆಸರು? ಹಾ, ನಿನ್ನ ಹೆಸರಪ್ಪಿ? ಮಂಜುನಾಥ. ಸಾಲಿಗೆ ಹೋಗ್ತೀಯಾ? ಎಷ್ಟನೇತಪ್ಪ? ಏಳನೇತ. ಹಾ. ಇದು ಎಲ್ಲಿಂದ ತಂದ್ರ ನಿಮ್ಮ ಅಪ್ಪರ ನಾಯಿ?
ಇದನ್ನ ಮುದುಳ.
ಮೊದಲದಂತಂದ್ರೆ ಇದು ನಾಯಿ ಎಷ್ಟು ಕೊಟ್ರಿ ರೊಕ್ಕ ಅದಕ್ಕ?
ಹ್ಞೂ ರೀ. 2000 ರೂಪಾಯಿ ಕೊಟ್ರಿ.
ಇದು ಇದು 2000 ರೂಪಾಯಿ ನಾಯಿ.
ಈಟ ಐತ್ರಿ ತಂದಾಗ.
ಇದು ಏನ್ ಇದು ಈಗ ಇಲ್ಲಿ ಬಂತಲ್ಲ ಈ ನಾಯಿಗೂ ಆ ನಾಯಿಗೇನೆ ನಮ್ ಕಡೆ ನಾಯಿ ಇದು?
ಅದು ಜವಾರಿ ರೀ, ಇದು ಮೋಳೆ.
ಇದು ಜವಾರಿ ನಾಯಿ. ಇವು ಏನ್ ವ್ಯತ್ಯಾಸ ಅವಕ್ಕ?
ಅದು ಜವಾರಿ ಅಂದ್ರೆ ಸಣ್ಣದ ಇರ್ತರಿ, ಇದು ಮೋಳೆ ಅಂದ್ರೆ ಉದ್ದ ಇರ್ತರಿ.
ಹ್ಮ್ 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 ಓಕೆ.
ಹ್ಞೂ.
ಇದು ಈ ಬ್ಯಾಟಿ ಆಡೋದನ ಇದು?
ಬ್ಯಾಟ್ರಿ ಇಲ್ರಿ, ಜಾಸ್ತಿ ಉದ್ದ ಗಿದ್ದ ಜಾಸ್ತಿ ಇರ್ತರಿ.
ಕುರಿಯಾಗ ಕಾಯ್ತಾವನ?
ಯಾವ ಹ್ಞೂ ರೀ. ಹ್ಞೂ ರೀ.
ಅಲ್ಲ, ಈಗ ಈ ನಮೂ ಹೆಂಗೋ ಇದ್ವು ಇಲ್ಲಿ ನಾಯಿ, ಇವು ಮಾಮೂಲಿ ಇದ್ವು.
ಹ್ಞೂ. ಇವು ಮಾಮೂಲಿ.
ಇವನ್ನ ಮತ್ತೆ ಅದಕ್ಕಿಂತ ಬೇರೆ ತಂದಿರಲ್ಲ ರೊಕ್ಕ ಕೊಟ್ಟ, ಅದು ಎದಕ್ ತಂದಿರಿ ಅಂತ ವಿಶೇಷ?
ಭಾಳ ಇದು ಜಾಸ್ತಿ ಚುರುಕು ಇರ್ತರಿ. ಹಂಗಾಗಿ ಬದುಕನ್ನ ನಾಯಿ ನರಿನ ಓಡ್ಸತ್ರಿ, ಅದು ಕಾಯ್ತೈತ್ರಿ ಜಾಸ್ತಿ.
ಕಾಯ್ತೈತೆ, ಅದಕ್ಕ ತಂದಿರಿ. ಮತ್ತೆ ಇವು ಕಾಯಲ್ಲ ನೀ ಇಲ್ಲೇ ಅದಾವಲ್ಲ ಇವು?
ಇವು ಕಾಯೋದು ಕಮ್ಮಿ ರೀ, ಆದ್ರ ಜಾಸ್ತಿ ಅದನ್ನ ಕಟ್ಟಿ ಹಾಕಿತ್ತಲ್ರಿ, ಅದಕ್ಕಿಂತ ಜಾಸ್ತಿ ಚುರುಕು ಇರ್ತ್ರಿ.
ಅದಕ್ಕಿಂತ ಚುರುಕು. ಏ ಹಿಡ್ಕೊಳಪ್ಪ, ಹಿಡ್ಕೊಳ, ಏ ಹಿಡ್ಕೊಳ, ಹಿಡ್ಕೊಳ. ಓಕೆ, ಅದಕ್ಕೆ ತಂದಿರೇನ?
ಹ್ಞೂ ಸರ್.
ಹಾ,
ಬರ್ರಿ ಸರ್, ಆ ಕಡೆ ಹೋಗ್ರಿ, ಜೋಪಡಿ ಕಡೆ.
ಅಲ್ಲಿ ಹೋಗನ್ರ.
ಹ್ಞೂ ಹ್ಞೂ ರೀ.
ನೀವ್ ಇರೋ ಜಾಗನ ಅದು? ಎಷ್ಟು ವರ್ಷದಿಂದ ಅಲ್ಲೇ ಇದೀರಿ?
ಈಗ ಒಂದು ವರ್ಷ ಆದ್ರಿ ಅಲ್ಲಿ. ಹ್ಞೂ, ವರ್ಷದಿಂದ ಅಲ್ಲೇ ಅದಿರಿ.
ಅಲ್ಲೇ ಇದೀರೇನ?
ಹ್ಞೂ ರೀ.
ಈಗ ಒಂದೊಂದ್ ವರ್ಷ ಒಂದೊಂದ್ ಜಾಗದಾಗ ಇರ್ತೀರೇನ?
ಹ್ಞೂ ಸರ್. ಒಂದು ಮುಂದಕ್ಕೆ ಮತ್ತೆ ಎಲ್ಲಿ ಬೀಳ ಬಿತ್ತಿದ್ರೆ ಮತ್ತೆ ಬೇರೆ ಕಡೆ ಈ ಕಡೆ ಹೋಗ್ತೀರಿ, ರೋಡ್ ಎಡ್ಡೋನ್ ರೋಡಲ್ಲಿ.
ಮತ್ತೆ ಮುಂದಕ್ಕ ಆಮೇಲೆ ಆಚೆಕ್ ಹೋಗ್ತೀರ?
ಹ್ಞೂ ರೀ. ಇಲ್ಲಕ್ಕ ಊರ್ ಕಡೆ ಇರ್ತೀವಿ ರೀ.
ಅಲ್ಲಿ ಊರಕ್ ಹೋಗ್ತೀರಿ?
ಹ್ಞೂ ರೀ. ಊರ್ ಬಾಗಲ್ರಿ, ಊರಕ್ಕೆ ಹೋಗಲ್ರಿ.
ಹಾ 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 ನಡ್ರಿ ಹೋಗೋಣ ಆ ಕಡೆಗೆ.
ಹಂಗಾಗಿ.
ಬರ್ರಿ ಬರ್ರಿ.
ಹ್ಞೂ, ಹೋಗ್ಬ ಸರ್.
ನಾಯಿನ ಜಗ್ಗಾಡ್ತಾವು.
ಅಲ್ಲಿ ಕುರಿ ಅಲ್ಲಿ ಹೋಗ್ಯಾವ್ರಿ.
ಈ ಕುರಿ ಒಟ್ಟ ಈಗ ಎಷ್ಟ್ ಜನ ಕಾಯ್ತೀರಿ ಎಲ್ಲ ನೀವು?
ಕುರಿ ನಾ ದಿನ 4 ಮಂದಿ ಹೋಗ್ತಾರ್ರಿ.
ದಿನ 4 ಮಂದಿ.
ಹ್ಞೂ ರೀ.
ಹ್ಮ್
ಕುರಿ 4 ಮಂದಿ ಹೋಗ್ತಾರ್ರಿ, ಒಂದಿಬ್ರು ಒಕ್ಕಲ್ತನ ಮಾಡ್ತಾರ.
ಹ್ಮ್
ಹಂಗಾಗಿ ಅಲ್ಲಿ ಹೊಲ್ದಾಗ ಮಾಡೋರು ಹೊಲ್ದಾಗ ಮಾಡ್ತಾರೆ, ಕುರಿ ಕಾಯೋರು ಕುರಿ ಕಾಯ್ತಾರ.
ಹ್ಮ್ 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 ಹ್ಮ್
ಹಂಗಾಗಿ ರೀ. ಹ್ಞೂ ಸರ್.
ಈಗ ಇಂತಲ್ಲಿ ಇರ್ತೀರಲ್ಲ, ಮತ್ ನಿಮಗ ಈಗ ಈಗ ಪ್ರಾಣಿ ಬೇರೆ ಕ್ರೂರ ಪ್ರಾಣಿಗಳು ಅವು ಇವು ಬರಲ್ಲನ?
ಹ್ಞೂ ಸರ್. ತೋಳ ಗೀಳ ಬಂದ್ರೆ ನಾಯಿ ಇರ್ತಾವಲ್ಲ ಸರ, ನಾಯಿ ಇದು ಶಬ್ದ ಮಾಡಿದೈತಿ ಅಲ್ಲಿ ಒದರಿದ್ರೆ.
ಒಟ್ಟ ನಾಯಿ ಏಸ್ ಹಾಕಿರಿ ನೀವು ಈಗ?
4 ಅದಾವ್ರಿ.
4 ನಾಯಿ. ಮತ್ತ ಅವು ಕೂಳು?
4 ನಾಯಿ. ಹೂವು ಇದು ಸೊಂಟಿ ಮಾಡಿ ಹಾಕತ್ತೆ ಸರ್.
ಅವಕ್ಕೆ ಸೊಂಕಿ ಎಷ್ಟು ಹೋಗುತ್ತಪ್ಪ ಅವಕ್ಕ?
ಹ್ಞೂ. ಅವಕ್ಕೆ ದಿನ ಒಂದು ಸೇರಿಂದ ಮ್ಯಾಲೆ ಹೋಗುತ್ತೆ ರೀ.
ಅವು ಒಂದ ಸೇರ?
ಹ್ಞೂ, ಒಂದು ಸೇರು 1.5 ಸೇರು ಹಾಕತ್ತೆ ರೀ.
ಅವಕ್ಕೆ ಬರೇ ಒನ್ ಟೈಮ್ ಹಾಕಿದ್ರ ಮತ್ತ ಮಧ್ಯಾಹ್ನ?
ಹ್ಞೂ ಹ್ಞೂ. ಮಧ್ಯಾಹ್ನ ಇಲ್ಲ ರೀ, ಸಾಯಂಕಾಲ ಬೆಳಗ್ಗೆ ಎರಡು ಟೈಮ್ ಹಾಕ್ತಾರೆ.
ಮಧ್ಯಾಹ್ನ ಏನಿಲ್ಲ ಅವು. 2 ಟೈಮ್ ಹಾಕ್ತೀರಿ. ಬೇಕು ಅವಕ್ಕ.
ಬೇಕು ರೀ.
ಹಾಲು ಹಾಕ್ತೀರೇನು?
ಹಾಲು ಕಮ್ಮಿ ರೀ, ಮಜ್ಜಿಗೆ ಆಕಳು ಹಿಂಡ್ತಾವೆ ರೀ, ಮಜ್ಜಿಗೆ ಮಾಡಿ ಮಜ್ಜಿಗೆ ಹಾಕತ್ತೆ ರೀ ಸರ್.
ಹ್ಮ್ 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 ಬರ್ರಿ ಹೋಗೋಣ.
ಕಬ್ಬು ಹಾಕಿ ಹೋದ ವರ್ಷ ಬಿಟ್ರಿ ಬೀಳೈತ್ರಿ.
ಹ್ಮ್
ಹಂಗಾಗಿ ಕುರಿ ಇದರಲ್ಲೇ ನಮ್ಮ ಹೊಲ ಬಗಲಿರೋಕೆ ಇದು ಬದ್ಲಾರ್ದ್ರಿ, ಈ ಬೀಳಾಗ ಮೇಯಿಸ್ತೀರಿ ದಿನ.
ಹ್ಮ್ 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 ಇದಕ್ಕ ಮತ್ತೆ ಇದು ಯಾಕೆ ಕಬ್ಬು ಹೋಗಿಲ್ಲ ಅನ್ರಿ ಇವು ಎಲ್ಲ ಇದು ಒಣಗಿ ಸುಮ್ಮನೆ ವೇಸ್ಟ್ ಆತಲ್ಲ.
ಹಂಗಾಗಿ ಕಬ್ಬು ಬಿದ್ದಿದ್ದು ಸುಟ್ಟತ್ರಿ, ಸುಟ್ಟಿಂದ ಹೊಳ್ಳಿ.
ಇದು ಹೊಲ ಸುಟ್ ಬಿಡ್ತೇನ್ರಿ, ಲಾಸ್ ಆತವ ಪಾಪ.
ಹ್ಞೂ ರೀ, ಲಾಸ್ ಐತ್ರಿ.
ಯಾರ್ದು ಇದು?
ಹಂಗೆ ಇದು ಕುಷ್ಟಿಗಾರ ಮಾಡಿದ್ರಿ ಸರ್, ಮಾಡಿ ಅವ್ರ ಕೈ ಬಿಟ್ರಿ, ಬಿಟ್ಟಿಂದ ಸುಟ್ಟಿಂದ ಕೈ ಬಿಟ್ಟು ಹೋಗ್ಬಿಟ್ರಿ.
ಹ್ಮ್ ಹ್ಮ್ ಹ್ಮ್.
ಏನಪ್ಪ ನಮಸ್ಕಾರ.
ನಮಸ್ಕಾರ ಸರ್.
ಏನೇನು ಮಾಡ್ತೀರಪ್ಪ ನೀವು? ಏನೇನು ಮಾಡ್ತೀರಿ?
ನಾವೇನಿಲ್ಲ ಸರ್, ಈಗ ಕುರಿ ಒಳಗೆ ಹೋಗಿ ದನ ಕಟ್ಟಿ ಆತು ಸರ್, ಮುಗೀತು ನಮ್ಮ ಕೆಲಸ ಸರ್. ಈಗ ಒಳ್ಳೆ ಮುಂಜಾನೆ 6ಲಿಂದ ರೀ.
ಹ್ಞೂ, ಮತ್ತೆ ಏನೇನು ಮಾಡ್ತೀರಿ ಒಟ್ಟು ದಿನ ಮುಂಜಾನೆದ ಏನೇನು ಮಾಡ್ತೀರಿ ಅದೆಲ್ಲ ಹೇಳಿ. ಹ್ಞೂ,
ಬೆಳಗ್ಗೆ ಮುಂಜಾನೆ 5:30ಗೆ ಎದ್ದೇಳ್ತೀವಿ ರೀ, ಕಸ ಅಂತೀವಿ ರೀ.
ಹ್ಞೂ
ಒಳ್ಳೆ ಕಸ ಅಂದು ಹಾಲು ಹಿಂಡ್ಕ್ಯಂಡು ಚಾ ಕುಡ್ದು ತಪ್ಲ ಅದನ್ನು ಕಡ್ಕೊಂಬಂದು ಒಳ್ಳೆ ಹಾಕಿ ಇಲ್ಲಿ ಕುರಿ ಎಬ್ಬಿಸಿ ಊಟ ಮಾಡಿ ಹೋಗ್ಬಿಡೋದು ರೀ ಕುರಿಗೆ ಮತ್ತೆ.
ಹ್ಞೂ ಹ್ಞೂ ಹೋಗ್ಬಿಡೋದು.
ಹ್ಞೂ ರೀ, ಇಷ್ಟೇ ನೋಡಿರಿ ನಮ್ಮ ಕೆಲಸ.
ಹ್ಞೂ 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 ಮಾಡಿ.
ಮರಿ ಹಾಕೋದು ಹಿಂಗೆ ಜನ ಮುಗ್ಸ್ಯಂದು 9 ಗಂಟೆಗೆ ಬಿಟ್ಟು ಬಿಡ್ತೀವಿ ರೀ ಸರ ಕುರಿನ. ತ್ವಾಳ ಬಂದ್ರೆ ರೀ ಕೆಕ್ಕೆ ಹೊಡೆದು ಓಡಿಸ್ತೀವಿ ರೀ. ಏನು ರೀ, ತ್ವಾಳ ಪಾಳ ಬಂದು ಓಡಿಸ್ತೀವಿ, ಊರನ್ನ ನಾಯಿ ಬಂದು ಹಿಡಿತೇವು, ಅವನ್ನೆಲ್ಲ ಓಡ್ಸೋದು ರೀ.
ಹ್ಞೂ ಹ್ಞೂ ಹ್ಞೂ
ಮಳೆ ಬಂದ್ರೆ ಅಲ್ಲಿ ಇಲ್ಲಿ ಕುಂತೊತ್ನ್ಯಾಗೆ ತ್ವಾಳ ಬರೋದು ಅದು ಬರೋದು, ಅದ್ರ ಸಂಬಂಧ ಕಾಯ್ಬೇಕು ರೀ ಸುತ್ತಲಿ.
ಹ್ಞೂ ಹ್ಞೂ ಹ್ಞೂ. ಈಗ ಇಷ್ಟು ಕುರಿ ಕಾಯ್ತಿರ್ತಿರಲ್ಲ, ಮತ್ತೆ ಎಲ್ಲಾರು ಸಣ್ಣ ಬದು ಇರ್ತಾವೆ, ಹೊಲ್ದಾಗ ಬಿದ್ದರೆ ಹೆಂಗೆ ಮಾಡ್ತೀರಪ್ಪ?
ಹೊಲ್ದಾಗ ಬಿದ್ದರೆ ಹೊಡ್ಕೋಬೇಕ್ರಿ, ಇರ್ಲಿಕ್ರೆ ಬೈತಾರೆ ಅವರು. ಕೈಯಾಗ ಬರ್ಲ್ ಹಿಡ್ಕೊಂಡು ಹಿಂದೆ ಕೊಡ್ದು ಸುಮ್ಮನೆ ಅತ್ತೆ ಮೇಯಿಸ್ತೀವಿ ರೀ ಅಲ್ಲಿ ಅಂತಲ್ಲೇ ಇನ್ನೊಬ್ರನ್ನ ಕರ್ಕೊಂಬಂದು ಮೇಯಿಸ್ತೀವಿ ರೀ.
ಹ್ಞೂ ಹಾಂ ಹ್ಞೂ
ಎಲ್ಲಾರ ಬೀಳಾಕೆ ಬಿಟ್ರೆ ಇಬ್ರು ಅಷ್ಟೇ ರೀ.
ಹ್ಞೂ
ಬದಿಗೆ ಪದಿಗೆ ಹಚ್ಚಿದ್ರೆ ಮೂವರು ಹೋಕ್ಕಿವಿ ರೀ, ಇಬ್ರಿಗೆ ಒಳಗಿಲ್ಲ ರೀ ಇವು.
ಹಾಂ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಮೂವರನ್ನ ಕರ್ಕೊಂಡು ಹೋಕ್ಕಿವಿ ರೀ.
ಓಕೆ ಓಕೆ.
ಹಾಂ ರೀ.
ಮತ್ತು ಕೋಳಿನ ಸಾಕಿರೇನು
ಹಾಂ, ಕೋಳಿ ಒಂದು 50 ಅಕ್ಕಾವ ರೀ.
ಹ್ಞೂ, ಅವನ್ನ ಎಲ್ಲಿ ಸಾಕಿರಪ್ಪ?
ಅವು ಇಲ್ಲೇ ಮುಚ್ತೀವಿ ರೀ ಅವನ್ನ.
ಎದಕ್ಕೆ ಸಾಕಿರಿ ಅವನು?
ಹಾಗಾರಿ ಯಾವಾಗಾರ ತಿನ್ನಕ್ಕೆ ಬರ್ತಾವೆ ಕುಯ್ಕ್ಯಂದು ಅಂತಂದು ಸಾಕೀವಿ ರೀ.
ಹ್ಞೂ ಹ್ಞೂ
ಒಂದು 4 ತಂದಿದ್ದೀವಿ ರೀ.
ಹ್ಞೂ.
ಅಷ್ಟ್ರಲ್ಲಿಂದ ಕೋಳಿ ಮರಿಗಿಟ್ಟು ಅವಷ್ಟು ಆಗ್ಯಾವ ರೀ.
ಎಷ್ಟಾಗಿ ಒಟ್ಟಾಗ ಈಗ?
ಈಗ ಒಂದು 50 ಕೋಳಿ ಆಗ್ಯಾವ ರೀ. ಹ್ಞೂ ರೀ.
ಹಾಂ, ತತ್ತಿ ಆಗ್ತಾವೆ.
ಹಾಂ, ತತ್ತಿ ಹಾಕ್ತಾವೆ ರೀ.
ಹಾಂ, ಅವನ್ನೇ ಮಾರ್ತೀರೇನು?
ಏ ಮಾರೋದು ಪಾರೋದು ಏನಿಲ್ಲ ರೀ, ಎಲ್ಲ ನಾವ ಮರಿಗಿಡೋದು ತಿಂದು ಬಿಡೋದು ರೀ.
ಹ್ಞೂ. ಹಾಂ ಹಾಂ, ಓಕೆ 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 ಅಣ್ಣ. ಹಾಂ, thank you, ನಮಸ್ಕಾರ.
ಆಯ್ತು ಅಣ್ಣ, ನಮಸ್ಕಾರ ಅಣ್ಣ.
ಹಾಂ ಹಾಂ.
ಅಮಾಸಿಲಿಂದ ಮತ್ತು ಕಾಯಿ ಹೊಡ್ಕೋಬೇಕು ರೀ. ಹಾಲು ಅಡಿಗೆ ಇಟ್ಟಿರ್ತೇವೆ, ಕಾಯಿ ಹೊಡಿಬೇಕು.
ಅದಕ್ಕೆ ಏನಂತಾರಪ್ಪ ಅದಕ್ಕೆ?
ಮತ್ತೇನು ಹಾಲಡಿಗೆ ಅಂತೀವಿ ರೀ.
ಇದಕ್ಕೆ?
ಹ್ಞೂ ರೀ.
ಹ್ಞೂ ಹ್ಞೂ. ಅದ್ರಾಗ ಯಾವ ಇವು ಎಲ್ಲ ಫೋಟೋ ಅದಾವಲ್ಲ, ಇವು ಯಾವ ದೇವ್ರು ಇವು?
ಮತ್ತು ದುರ್ಗಮ್ಮ ಅದಾಳ, ಹನುಮಪ್ಪ ಅದಾನ, ಮತ್ತು ಯಲ್ಲಮ್ಮ ಅದಾಳ, ಮತ್ತು ಬೀರಲಿಂಗ ಇರ್ತಾನೆ.
ಹಾಂ ಹಾಂ. ಬೀರಲಿಂಗೇಶ್ವರ.
ಹ್ಞೂ.
ಹ್ಞೂನಪ್ಪ.
ಮತ್ತು ಲಕ್ಷ್ಮವ್ವ ಅದಾಳ.
ಹ್ಞೂ
ಅಷ್ಟು ಇರ್ತಾಳೆ ರೀ. ಮತ್ತು
ಹ್ಞೂ ಹ್ಞೂ ಹ್ಞೂ. ಮತ್ತು ಇವನ್ನ ಓದೋದಲ್ಲಿನೂ ಇದನ್ನು ಒಯ್ತೀರೇನಪ್ಪ?
ಏ ಎಲ್ಲಲ್ಲಿ ಹಿಂದೆ ಇರ್ಬೇಕು ರೀ ಆಕೆ ಹಿಂದೆ ಒಟ್ಟು. ಹ್ಞೂ, ಏ ಆಕೆ ಹಿಂದೆ ಇರೋದು ಅದು.
ಆಕಿಂದ ಇರ್ಬೇಕು. ಹಾಂ, ದೇವತೆ.
ಹ್ಞೂ.
ಹಾಂ, ಇದಕ್ಕೇನಂತಾರೆ ಒಟ್ಟ ಇದಕ್ಕೆ?
ಆಕಿಂದ ನಾವು ಯರ್ಗ ಅಂತೇವೆ ರೀ.
ಅದಕ್ಕೆ ಎರಗ ಅಂತಾರೆ.
ಹ್ಞೂ ಹ್ಞೂ, ಯರ್ಗ ಅಂತೇವೆ ರೀ. ಯರ್ಗಕ್ಕೆ ಹೋಗಿಲ್ಲ ಅಂತ.
ಹಾಂ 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 ಹಾಂ.
ಹ್ಞೂ, ಅನ್ನಾರು ಯರ್ಗ ಅಂತೇವೆ. ಮತ್ತೀಗ ಅವರು ಗಟ್ಟಿಗೆ ಹೋಗಿಲ್ಲ, ಗಟ್ಟಿಗೆ ಅಂತಾರೆ.
ಗಟ್ಟಿ ಹಂಗಂದ್ರೆ
ಮತ್ತು ಇದಕ್ಕೆ ಹ್ಞೂ, ನಮ್ಮ ಗಟ್ಟಿಗೆ ಹೋಗಿಲ್ಲ ನೀವು ಅಂತಾರೆ.
ಇದಕ್ಕೆ ಅನ್ನೋದು. ಹ್ಞೂ, ಅಬ್ಬಾ, ಹಿಂಗೈತ್ರಿ ಇದು.
ಕರೆ ಕುರಿಯರು ಹೊಡಿತೇವೆ. ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಅದ 6 ಗಂಟೆಗೆ ಎದ್ವಿ ಅಂದ್ರೆ ಕಸ ದಬ್ತು.
ಹಾಂ
ಕಸ ದಬ್ಬಿ ಮತ್ತು ಮಾರಿ ತೊಕ್ಕಂತಾರೆ.
ಅಪ್ಪಿ ಸುಮ್ಮನೆ.
ಅಲ್ಲ, ಕಸ ದಬ್ಬಿ ಮಾರಿ ತೊಕೊಂತಾರೆ ರೀ. ಮಾರಿ ತೊಕ್ಕಂದು ಚಾ ಹಾಲು ಮರಿ ಕುಡಿಸ್ತಾರೆ. ಮರಿ ಕುಡಿಸ್ಕೊಂಡು ಚಾ ಹಿಂಡ್ಕೆ ಇದು ಹಾಲು ಹಿಂಡ್ಕೊಂತಾರೆ. ಹಾಲು ಹಿಂಡ್ಕೊಂಡು ಚಾ ಕಸ್ಕೊಂಡು ಕುಡ್ದು ತಾಪ್ಲಕ್ಕೆ ಹೋರ್ ತಾಪ್ಲಕ್ಕೆ ಹೋಕಾರ, ಬೇರೆ ಕೆಲ್ಸಕ್ಕೆ ಹೋರ್ ಬೇರೆ ಕೆಲ್ಸಕ್ಕೆ ಹೋಕಾರ. ಹೊಳ್ಳಿ ಬಂದು ಮರಿ ಇದು ಮರಿ ಹಿಂದ್ ಕೊಡ್ದು ಕುರಿ ಎಬ್ಸ್ಕೊಂಡು ಹೋಗೋದು.
ಹಂಗಾಗಿ ಇವಕ್ಕೆಲ್ಲ ಇದ್ರ ಮೇಲೆ ಎಲ್ಲ ರೆಡಿಗೆ ನಮ್ಮ ಒಲೆ ಹಾಕಲ್ರಿ ನಾವು. ಇಟ್ಟಂಗಿ ಇಲ್ಲ ಕಲ್ಲು ಇಟ್ಟ ಮಾಡೋದ್ರಿ ಎಲ್ಲ ಒಲೆಗುಂಡನ.
ಮತ್ತೆ ಈ ಜಾಗ ಬಿಟ್ಟು ಬೇರೆ ಕಡೆಗೆ ಹೋದಾಗ ಹೆಂಗ್?
ಬೇರೆ ಕಡೆಗೆ ಹೋದಾಗ ನೀವು ಇಟ್ಟಂಗಿ ಹಿಂದೆ ಹಾಕ್ಯಂಡ್ ಹೋಗಿರ್ತೀರಿ. ಈ ಜೋಪಡಿನ ರೀ, ರೂಮ್ ಇರಲ್ಲ ಬೇರೆ ಕಡೆ, ಹಂಗೆ ಬಯಲು ಜಾಗ ಇರುತ್ತೆ, ಅಲ್ಲೇ ರೀ ಎಲ್ಲ ನಮ್ದು.
ಮತ್ತೆ ಇದು?
ಇದನ್ನ ಹಿಂದೆ ಟ್ಯಾಕ್ಟ್ರಿಗೆ ಹಾಕ್ಯಂಡು ಹೊಡ್ದೀವಿ ರೀ. ದೊಡ್ಡ ಕುರಿನ ಹೊಡ್ಕೊಂಡು ಹೋಗ್ರಿ, ಸಣ್ಣ ಮರಿನ ಟ್ಯಾಕ್ಟ್ರಿ ಗಾಡಿಯಾಗ ಹಾಕ್ಯಂದ್ರೆ ತಂತಿ ಸುತ್ಕೊಂಡು ಮತ್ತೆ ಮತ್ತೊಂದು ಕಡೆಗೆ ಹಾಕದ್ರಿ ಗೂಡು. ಅಲ್ಲಿ ಕಟ್ಟದ್ರಿ ಮತ್ತೆ ಒಳ್ಳೆವು.
ಒಟ್ಟೆ ಎಷ್ಟು ಜನ ಇದೀರಪ್ಪ ನೀವೆಲ್ಲ?
ಇಲ್ಲಿ 7 ಜನ ಅದಾವ್ರಿ ನಾವೆಲ್ಲ.
ಎಷ್ಟು ಜನ?
ಹ್ಞೂ.
ಒಂದು ಕುಟುಂಬ ನಿಮ್ದು?
ಒಂದು ಕುಟುಂಬ ರೀ. ಇಲ್ಲೇ ರೀ ನಾವೆಲ್ಲರೂ. ಬೇರೆ ಕೆಲಸ ಏನು ಮಾಡಲ್ಲ ಅವು.
ಮತ್ತೆ ಇವ್ರು ಸಣ್ಣ ಹುಡುಗರು ನೀವು ಅಲ್ಲಿ ಇಲ್ಲಿ ಅಡ್ಡಾಡಿದ್ರೆ ಮತ್ತೆ ಶಾಲೆಗೆ ಹೆಂಗಪ್ಪ ಅವ್ರು?
ಇವ್ರು ಸಣ್ಣ ಹುಡ್ರು ನಮ್ಮ ಕಾಕ ಹೋಗ್ತಾರ ಅವ್ರು ಸಾಲೆ. ಇವತ್ತು ಶನಿವಾರ ಅಲ್ರಿ, ಸಾಲಿ ಬಿಟ್ಟಿದ್ದಕ್ಕೆ ಬಂದಾರೆ ಅವ್ರು.
ಓಹೋ.
ಶನಿವಾರ ಆಯ್ತಾರೆ ಸಾಲಿ ಬಿಟ್ಟಿಂದ ಬರ್ತಾರೆ ರೀ. ಹಂಗೆ ಮತ್ತೆ ಒಳ್ಳೆ ಸಾಲಿಗೆ ಹೋಗ್ತಾರೆ. ಇಲ್ಲೆಲ್ಲ ಜೋಳ ಗಿಳ ಇಲ್ಲೇ ಹಸ್ ಮಾಡ್ಕೊಂಡು ಹೋಗಿ ಊರು ಎಲ್ಲಿ ಯಾವ ಸಮೀಪ ಇರುತ್ತೆ ಆ ಊರಾಗ ಹೋಗಿ ಆಕ್ಷನ್ ಬರ್ತೀವಿ ರೀ. ನಮ್ಮ ಊರಾಗಿದ್ರೆ ನಮ್ಮ ಊರಾಗ ಆಕ್ಷನ್ ಬರ್ತೀವಿ ರೀ. ಆ ಕಡೆ ಹೋದ್ರೆ ನಮ್ಗೆ ಗುಮ್ಗೇರಿ ನಿಯರ್ ಬೈ ಆಗತ್ತೆ ರೀ. ಗುಮ್ಗೇರಿಗೆ ಹೋಗ್ತೀವಿ ರೀ, ಕುಷ್ಟಿಗೆ ಹೋಗ್ತೀವಿ ರೀ. ಮತ್ತು ಈ ಕಡೆ ಅಡೋಣಿ ದಾರಿಗೆ ಇದ್ರೆ ಅಡೋಣಕ್ಕೆ ಹೋಗ್ತೀವಿ ರೀ.
ಹಿಂಗೆ ಹೋಗ್ತೀರಿ.
ಹಾಂ.
ಓಕೆ.
ಒಟ್ಟೆಲ್ಲ ನಿಯರ್ ಎಲ್ಲೆಲ್ಲಿ ಇರ್ತೀವಿ ಅಲ್ಲೆಲ್ಲ ರೀ.
ಈ ಕುರಿ ಲೈಫ್ ಹೆಂಗೈತಪ್ಪ?
ಕುರಿ ಲೈಫು ಮಳೆಗಾಲದಾಗ ಸ್ವಲ್ಪ ಕಷ್ಟ ಅನ್ಸತ್ತೆ ರೀ. ಉಳ್ಕೆದ್ ದಿನ ಬ್ಯಾಸಿಗೆ ಟೈಮ್ ಬಂದ್ರೆ ಬೆಟರ್ ರೀ. ಹಾಂ, ನಡೀತ್ ರೀ, ಚಲೋ ಐತ್ರಿ. ಕಷ್ಟನೂ ಐತ್ರಿ, ಸುಖನೂ ಐತೆ ನೋಡ್ರಿ.
ಚಾ ಕೊಡ್ರಿ.
ಚಾ ಕುಡಿಯಂಬರ್ರಿ.
ಹಾಂ,
ಆಯ್ತು.
ಲಾಸ್ಟ್ ಏನು thanks ಅಪ್ಪಿ.